ನೀವೇನಾದರೂ ಸಿಗಡಿ ಮೀನು ತಂದರೆ ಕೊತ್ತಂಬರಿ ಸೊಪ್ಪಲ್ಲೇ ಅದನ್ನು ಹಾಕಿ ಎಷ್ಟು ಸೂಪರ್ ಆಗ್ತದೆ ಗೊತ್ತುಂಟ, ತುಂಬಾ ಟೇಸ್ಟ್ ಆಗ್ತದೆ. ಅದಕ್ಕಿಲ್ಲಿ ಬಿಳಿ ಎಟ್ಟಿ ತಗೊಂಡಿದ್ದೇನೆ. ಎಟ್ಟಿಯನ್ನು ಚೆನ್ನಾಗಿ ಕ್ಲೀನೆಲ್ಲ ಮಾಡಿಟ್ಟಿದ್ದೇನೆ. ಆ ಎಟ್ಟಿಯ ಬೆನ್ನಲ್ಲೊಂದು ಒಂಥರ ಸಪೂರದೊಂದು ಕೊಳಕಿರ್ತದೆ, ಅದನ್ನೆಲ್ಲ ತೆಗಿಬೇಕು. ಆನಂತರ ಚೆನ್ನಾಗಿ ನೀರು ಇಳಿಲಿಕ್ಕೆ ಇಡಬೇಕು ತೊಳೆದು. ಈಗೊಂದು ಮಿಕ್ಸಿ ಜಾರಿಗೆ ಒಂದು ಈರುಳ್ಳಿ, ಸಣ್ಣದು ಮೀಡಿಯಮ್ ಸೈಜದೊಂದು ಈರುಳ್ಳಿ ತಗೊಂಡಿದ್ದೇನೆ. ಹಾಗೆಯೇ ಏಳೆಂಟು ಎಸಳು ಬೆಳ್ಳುಳ್ಳಿ, ಹಾಗೆಯೇ ಒಂದು ದೊಡ್ಡ ತುಂಡು ಶುಂಠಿ, ನಂತರ ಖಾರಕ್ಕನುಸಾರವಾಗಿ ಕಾಯಿಮೆಣಸು. ಈ ಕಾಯಿಮೆಣಸು ತುಂಬ ಖಾರ ಉಂಟು, ಹಾಗಾಗಿ ಒಂದು ಎರಡು ಮೂರು ಎರಡು ದೊಡ್ಡದೊಂದು ಸಣ್ಣದೊಂದು ಹಾಕಿದ್ದೇನೆ. ನಿಮ್ಮ ಖಾರಕ್ಕನುಸಾರವಾಗಿ ಹಾಕಿ. ಹಾಗೆಯೇ ಎಟ್ಟಿ ಎಷ್ಟುಂಟು ಅದರ ಪ್ರಮಾಣದ ಮೇಲೆ ಕಾಯಿಮೆಣಸು ಹಾಕಿದರೆ ಆಯಿತು. ಆನಂತರ ಮಸಾಲೆಗೆ ಪೇಸ್ಟ್ ಎಷ್ಟು ಬೇಕೋ ಅದನ್ನು ನೋಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದರೆ ಆಯಿತು. ಈ ಸಪೂರ ಕೊತ್ತಂಬರಿ ಸೊಪ್ಪು ಉಂಟಲ್ಲ, ತುಂಬ ಪರಿಮಳ. ಈ ಥರ ಸೊಪ್ಪು ಸಿಕ್ಕಿದರೆ ಒಳ್ಳೆಯದು. ಆನಂತರ ಒಂದು ಸ್ವಲ್ಪ ಚಿಟಿಕೆ ಅಷ್ಟು ಅಥವಾ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು, ಜೀರಿಗೆಗಿಂತ ಸ್ವಲ್ಪ ಜಾಸ್ತಿ ಸೋಂಪು, ಬಡೆ ಸೊಪ್ಪು ಹೇಳ್ತೇವಲ್ಲ ಅದು, ಅದನ್ನು ಹಾಕ್ಕೊಂಡು ಆನಂತರ ಸ್ವಲ್ಪ ಅರಶಿನ, ಚಿಟಿಕೆಯಷ್ಟು ಅರಶಿನ. ಇಲ್ಲಿ ಎಟ್ಟಿಯನ್ನು ಮ್ಯಾರಿನೇಟ್ ಉಪ್ಪು ಅರಶಿನ ಎಲ್ಲ ಹಾಕಿ ಇಡಬೇಕು ಅಂತ ಏನಿಲ್ಲ, ಮಸಾಲೆಗೆನೆಲ್ಲ ಡೈರೆಕ್ಟ್ ಹಾಕುವಂಥದ್ದು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಹುಳಿ. ಹುಳಿ ಇಲ್ಲಿ ನಾನಿಲ್ಲಿ ಅರ್ಧ ಲೆಮನಿನ ಜ್ಯೂಸ್ ಹಾಕ್ತಾ ಇದ್ದೇನೆ. ಲೆಮನ್ ಜ್ಯೂಸ್ ಆದರೂ ಹಾಕ್ಬೋದು, ಹುಣಸೆ ಹಣ್ಣು ಬೇಡ, ಅದರಲ್ಲಿ ಬಣ್ಣ ಹಾಳಾಗ್ತದೆ. ಅಥವಾ ವಿನಿಗರ್ ಕೂಡ ಸೇರಿಸ್ಬೋದು. ನಾನಿಲ್ಲಿ ಅರ್ಧ ಲೆಮನಿನ ಜ್ಯೂಸು, ಅರ್ಧ ಅಂದರೆ ದೊಡ್ಡ ಲೆಮನಿನ ಜ್ಯೂಸು, ಸ್ವಲ್ಪ ಹುಳಿ ಹುಳಿ ಆದರೆ ಇದ್ರೇ ಒಳ್ಳೆಯದಾಗೋದು, ತುಂಬ ಚಪ್ಪೆ ಚಪ್ಪೆ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ಇಷ್ಟು ದೊಡ್ಡ ಲೆಮನಿನ ಜ್ಯೂಸು ಹಾಕಿದ್ದೇನೆ. ಆನಂತರ ಮೊದಲಿಗೆ ಇದನ್ನು ಹೀಗೇ ಪೇಸ್ಟ್ ಮಾಡಬೇಕು, ಯಾಕೆಂದರೆ ಲೆಮನ್ ಜ್ಯೂಸ್ ಇರ್ತದೆ, ಹಾಗೆಯೇ ಈರುಳ್ಳಿ ಇರ್ತದಲ್ವ, ಅದು ನೀರು ಬಿಡ್ತದೆ. ಒಮ್ಮೆಲೆ ನೀರು ಹಾಕಿದರೆ ಪೇಸ್ಟ್ ಅಷ್ಟೊಂದು ಸರಿ ಆಗೋದಿಲ್ಲ, ನೈಸ್ ಕೂಡ ಆಗೋದಿಲ್ಲ, ಹಾಗೆಯೇ ನೀರಾಗ್ತದೆ. ನೋಡಿ, ಈ ರೀತಿ ಪೇಸ್ಟ್ ಆಗಿದೆ. ಇದಕ್ಕಿಂತ ಸ್ವಲ್ಪ ಗಟ್ಟಿಯಾದ್ರೇ ಒಳ್ಳೆಯದು, ಇದಕ್ಕಿಂತ ನೀರು ಮಾಡಬೇಡಿ. ಆನಂತರ ಇಲ್ಲಿಟ್ಟಂಥ ಎಟ್ಟಿಗೆ ಈ ಪೇಸ್ಟಿಂದ ಒಂದು ಎರಡು ಮೂರು ಸ್ಪೂನಷ್ಟು ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು ಹತ್ತು ಹದಿನೈದು ನಿಮಿಷ ಇದನ್ನು ಇಡ್ಬೋದು. ಈ ಎಟ್ಟಿಗೆ ಬೇಗ ಎಳ್ಕೊಳ್ತದೆ, ಸಿಪ್ಪೆ ಎಲ್ಲ ತೆಗೆದಿರ್ತೇವಲ್ವ, ಹಾಗೇನಿದು ಇನ್ನು ತುಂಬ ಹೊತ್ತು ಆ ಮಸಾಲೆಯಲ್ಲೇ ಬೇಯುವಾಗ ಎಳ್ಕೊಳ್ತದೆ. ಬೇಕಾದರೆ ಒಂದು ಹತ್ತು ಹದಿನೈದು ನಿಮಿಷ ಇಡ್ಬೋದು, ಅಥವಾ ತಕ್ಷಣಕ್ಕೆ ಕೂಡ ಇದನ್ನು ಮಾಡ್ಬೋದು. ಈಗೊಂದು ಪ್ಯಾನಿಗೆ ಎಣ್ಣೆ ಅಥವಾ ತುಪ್ಪ ಹಾಕ್ಬೋದು. ನಾನಿಲ್ಲಿ ತುಪ್ಪದಲ್ಲಿ ಹಾಕು ಹಾಕ್ತಾ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಹಾಕಿದರೆ ಸಖತ್ತಾಗ್ತದೆ. ನನಗೆ ತುಪ್ಪದಲ್ಲಿ ಇದು ಫ್ರೈ ಮಾಡೋದು ತುಂಬ ಇಷ್ಟ ಆಗ್ತದೆ, ಹಾಗಾಗಿ ತುಪ್ಪನೇ ಹಾಕ್ತಾ ಇದ್ದೇನೆ. ನೀವು ಎಣ್ಣೆ ಕೂಡ ಹಾಕ್ಬೋದು ಅಥವಾ ಬೆಣ್ಣೆ ಕೂಡ ಹಾಕ್ಬೋದು. ಆನಂತರ ಮಿಕ್ಸಿಯ ಮಸಾಲವನ್ನು ಡೈರೆಕ್ಟ್ ಈ ತುಪ್ಪಕ್ಕೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ತುಪ್ಪದಲ್ಲಿ ಇದೊಳ್ಳೆ ಫ್ರೈ ಆಗಬೇಕು. ಹತ್ತಿರನೇ ಇದ್ದರೆ ಹೈ ಫ್ಲೇಮಲ್ಲಿಟ್ಟು ತಿರುಗಿಸ್ತಾ ಇರ್ಬೋದು. ಲೋ ಫ್ಲೇಮಲ್ಲಿಟ್ಟರೆ ಹಾಗೇನೆ ಅದನ್ನು ಫ್ರೈ ಆಗಲಿಕ್ಕೆ ಬಿಡ್ಬೋದು. ಒಂದು ಐದು ನಿಮಿಷಕ್ಕೆ ಒಮ್ಮೆ ತಿರುಗಿಸಿದರೆ ಸಾಕಾಗ್ತದೆ. ಸ್ವಲ್ಪ ಮಸಾಲೆ ನೀರುಂಟಲ್ವ, ಹಾಗಾಗಿ ಹಾಗೇನೆ ಬಿಡ್ಬೋದು. ನೋಡಿ, ಮಸಾಲೆ ಬಣ್ಣ ಚೇಂಜ್ ಆದಮೇಲೆ ಒಳ್ಳೆ ಒಂದು ಪರಿಮಳ ಬರ್ತದೆ. ಹಾಗೆಯೇ ಮಸಾಲೆ ಒಳ್ಳೆ ಬೇಯ್ತದೆ. ಆನಂತರ ಈ ಮ್ಯಾರಿನೇಟ್ ಮಾಡಿ ಇಟ್ಟಂಥ ಸಿಗಡಿ ಎಟ್ಟಿಯನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಹಾಗೇನೆ ಬಿಡೋದು, ಮಿಕ್ಸ್ ಎಲ್ಲ ಮಾಡಲಿಕ್ಕೆ ಎಂತೆಲ್ಲ ಹಾಗೇನೆ ಆ ಮಸಾಲೆ ಜೊತೆಗೆ ಫ್ರೈ ಆಗಲಿಕ್ಕೆ ಅಥವಾ ಬೇಯಲಿಕ್ಕೆ ಬಿಡೋದು. ನೋಡಿ, ಹಾಗೇನೆ ಬಿಟ್ಟ ನಂತರ ಸ್ವಲ್ಪ ಹೊತ್ತಿನ ನಂತರ ಅದು ಡ್ರೈ ಆಗ್ತಾ ಬರ್ತದೆ. ಸ್ವಲ್ಪ ಮಸಾಲೆ ಡ್ರೈ ಆಗ್ತಾ ಬರುವಾಗ ಮತ್ತೆ ಅದನ್ನು ಟರ್ನ್ ಮಾಡಿ ಹಾಕಿದರೆ ಆಯಿತು. ಇದನ್ನು ಮಿಕ್ಸ್ ಮಾಡಲಿಕ್ಕಿಲ್ಲ, ಜಸ್ಟ್ ಟರ್ನ್ ಮಾಡಿ ಹಾಕಲಿಕ್ಕೆ. ಆನಂತರ ಒಳ್ಳೆ ಫ್ರೈ ಆದಮೇಲೆ ಮಸಾಲೆ ಎಲ್ಲ ಡ್ರೈ ಆಗ್ತಾ ಬರುವಾಗ ಮತ್ತೆ ಬೇಕಾದ್ರೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬೋದು. ಎಟ್ಟಿಗುಡ್ಡು ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಹಾಗೇನೆ ಒಳ್ಳೆ ಪರಿಮಳ ಬರ್ತಾ ಉಂಟು. ತುಪ್ಪದಲ್ಲಿ ಮಾಡಿದರೆ ಅದರ ಫ್ಲೇವರೇ ಒಂದು ಟೇಸ್ಟ್ ಆಗ್ತದೆ. ತುಂಬಾ ಸಖತ್ತಾಗಿ ಬಂದಿದೆ ಮಾತ್ರ. ಆ ಎಟ್ಟಿ ತಂದರೆ ಸ್ಪೆಷಲಾಗಿ ದೊಡ್ಡ ದೊಡ್ಡ ಎಟ್ಟಿ ಸಿಕ್ಕಿದರೆ ಹೀಗೇನೆ ಮಾಡಿ ಸಖತ್ತಾಗ್ತದೆ. ಸ್ಟಾರ್ಟರಿಗೂ ಆಗ್ತದೆ, ಹಾಗೆಯೇ ಊಟಕ್ಕೆ ಅನ್ನದ ಜೊತೆ ಸೈಡ್ ಡಿಶ್ ಆಗಿಯೂ ಆಗ್ತದೆ. ಮನೆಯೆಲ್ಲ ಎಂಥ ಪರಿಮಳ ಬರ್ತದೆ ಇದೆ ಗೊತ್ತುಂಟಾ? ಆಹಾ, ಸೂಪರ್ ಆಗ್ತದೆ. ಬಾಯಲ್ಲಿ ನೀರು ಬರದವರಿಗೂ ಬರ್ಬೋದು, ಅಷ್ಟೊಂದು ಒಳ್ಳೆ ಪರಿಮಳ ಮನೆಯೆಲ್ಲ ಹರಡ್ಕೊಂಡಿರ್ತದೆ. ಹಾಗೆಯೇ ಎಟ್ಟಿ ಉಂಟಲ್ಲ, ಇದು ನಾವು ಹಾಗೇನೆ ತವಾದಲ್ಲಿ ಹಾಕಿ ಬಿಡುವುದಲ್ಲ, ತುಂಬ ನಾರಾಗಿ ಬಂದು ತುಂಬಾ ಟೇಸ್ಟಾಗಿರ್ತದೆ. ಆ ತುಪ್ಪ ಹಾಗೆಯೇ ಮಸಾಲೆ, ಇದಕ್ಕೆ ನಾನು ಪುದೀನ ಎಲ್ಲ ಹಾಕಲಿಲ್ಲ, ಬರೇ ಕೊತ್ತಂಬರಿ ಸೊಪ್ಪು ಹಾಕಿದಲ್ವ. ಕೊತ್ತಂಬರಿ ಸೊಪ್ಪಲ್ಲಿ ಎಟ್ಟಿಯನ್ನು ಮಾಡಿದರೆ ತುಂಬಾ ಸೂಪರ್ ಆಗ್ತದೆ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ.